ಹಾಯ್, ಹಲೋ, ನಮಸ್ತೆ. ಕೇಂದ್ರೀಯ ಪಠ್ಯ ಕನ್ನಡ ಸಿ ಬಿ ಎಸ್ ಸಿ ವಿದ್ಯಾರ್ಥಿಗಳಿಗಾಗಿ ಪರೀಕ್ಷಾ ಸುಗಮ ಸಿದ್ಧವಾಗಿದೆ. ಕೆಲವೇ ದಿನಗಳಲ್ಲಿ ನಿಮ್ಮ ಕೈ ಸೇರುತ್ತದೆ. ಮೊಟ್ಟ ಮೊದಲ ಬಾರಿಗೆ C B S E class ten ಅಲ್ಲಿ ನಿಮಗೆ C B S E syllabus notes plus ಮಾದರಿ ಪ್ರಶ್ನೆ ಪತ್ರಿಕೆಗಳು, C B S E syllabus Kannada notes plus model question paper ಒಂದೇ ಪುಸ್ತಕದಲ್ಲಿ, ನೀವು ಒಂದೇ ಪುಸ್ತಕದಲ್ಲಿ ನೋಡ್ಬೋದು. ಕನ್ನಡ ಕ್ವಶನ್ ಬ್ಯಾಂಕ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ. ಹಾಗಿದ್ರೆ ಪುಸ್ತಕದ ಒಳನೋಟ ಏನಿದೆ? ಗದ್ಯ, ಪದ್ಯ, ಪಠ್ಯಪೂರಕ notes, C B S E syllabus ಮತ್ತು ವ್ಯಾಕರಣಾಂಶಗಳು. ಪಠ್ಯಪೂರಕದಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳು ಇರುತ್ತದೆ, ಎಂ ಸಿ ಕ್ಯೂಸ್ ಇರುತ್ತದೆ. ಪತ್ರಲೇಖನ, ಹುದ್ದೆಗೆ ಅರ್ಜಿ, ವರದಿ ರಚನೆ, ಗಾದೆಯ ಅರ್ಥ, ಪ್ರಬಂಧ, ಪ್ರಬಂಧಗಳ ವಿಸ್ತರಣೆ, ಸಂಭವನೀಯ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಉತ್ತರ ಸಹಿತ ವ್ಯಾಕರಣಾಂಶಗಳು, ಬಹು ಆಯ್ಕೆಯ ಪ್ರಶ್ನೆಗಳು. ಇದು ಪುಸ್ತಕದ ಒಳನೋಟದಲ್ಲಿ ಇರುವಂಥದ್ದು. ನೂರಕ್ಕೆ ನೂರು ಪಾಸಿಂಗ್ ಪ್ಯಾಕೇಜ್ ಮಾರ್ಕ್ಸ್ ಇರುತ್ತದೆ. Hundred percent packing pass package ಇರುತ್ತದೆ. ಪ್ರಶ್ನೆ ಕೋಟಿ ರಚನೆ ಅಮೃತೇಶ್ವರಿ ಎಂ ಕಟ್ಟಿಮನಿ, ಸಂಪನ್ಮೂಲ ವ್ಯಕ್ತಿಗಳು. ನೀವು ಎಲ್ಲಿ ಇದನ್ನು ಸಂಪರ್ಕಿಸಬೇಕಂತ ಹೇಳಿದ್ರೆ ಶಾರದಾ ಪ್ರಕಾಶನ, ಬೆಂಗಳೂರು. ಮೊಬೈಲ್ ಸಂಖ್ಯೆ nine seven four one six one six nine double five. ಈ ನಂಬರ್ಗೆ ಸಂಪರ್ಕಿಸಿದರೆ ನಿಮಗೆ ನೇರವಾಗಿ ಈ ಕ್ವಶನ್ ಬ್ಯಾಂಕು ಪ್ಲಸ್ ನೋಟ್ಸು ನಿಮ್ಮ ಕೈ ಸೇರುತ್ತದೆ. ಮೊಟ್ಟ ಮೊದಲ ಬಾರಿಗೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಮೊಟ್ಟ ಮೊದಲ ಬಾರಿಗೆ ಒಂದೇ ಪುಸ್ತಕದಲ್ಲಿ ಈ ಎಲ್ಲ ವಸ್ತುಗಳು ಲಭ್ಯವಿರುತ್ತದೆ. ನೀವು ಒಂದು ಪುಸ್ತಕವನ್ನು ಇಟ್ಕೊಂಡ್ರೆ ನಿಮಗೆ ಕನ್ನಡದಲ್ಲಿ ನೂರಕ್ಕೆ ನೂರು ಅಂಕ ಪಕ್ಕಾ ಇರುತ್ತದೆ. ಕಟ್ಟಿಟ್ಟ ಬುತ್ತಿ ಅಂತ ನಾನು ಹೇಳ್ತಾ ಇದ್ದೀನಿ, ಖಂಡಿತವಾಗಿ ಇರುತ್ತದೆ. ನಿಮ್ಮ ಮಕ್ಕಳ ಅಂಕವನ್ನು ನೋಡಿ ನೀವೇ ಖುಷಿ ಪಡುತ್ತೀರಾ. ನೂರಕ್ಕೆ ನೂರು ಅಂಕ ಬರುತ್ತದೆ ನೋಡಿ. ಅದಕ್ಕೋಸ್ಕರ ಇನ್ನೊಂದೇನಂತ ಹೇಳಿದ್ರೆ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ, ಇದು ಕೂಡ ಸಿ ಬಿ ಎಸ್ ಸಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೊಚ್ಚ ಹೊಸದಾಗಿರುವಂಥ ಒಂದು ಪುಸ್ತಕ. ಈ ಪುಸ್ತಕದ ಬಗ್ಗೆ ಸಾಕಷ್ಟು ಹೊಗಳಿಕೆಗಳು ಬರ್ತಾ ಇದೆ. ತಗೊಂಡವರು ಪ್ರತಿಯೊಬ್ಬರು ತುಂಬಾ ಸುಂದರವಾಗಿ, ತುಂಬಾ ಚೆನ್ನಾಗಿದೆ, ಮಕ್ಕಳ ಮಟ್ಟಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ನಾವು ಯಾವುದೇ ಒಂದು ಪುಸ್ತಕ ಪ್ರಕಟಣೆ ಮಾಡಿದ್ರೆ ಅಥವಾ ನಾವು ಬರೆದ್ರೆ ಯಾವುದೇ ಇರ್ಬೋದು, ಗದ್ಯ, ಪದ್ಯ, ಸಾಹಿತ್ಯ ಯಾವುದೇ ಇರ್ಬೋದು, ಅದು ಮಕ್ಕಳ ಮಟ್ಟಕ್ಕೆ ಇರಬೇಕಾಗುತ್ತದೆ. ಯಾಕಂದ್ರೆ ಸಾಹಿತ್ಯ ಅನ್ನೋದು ತುಂಬಾ ಸರಳವಾಗಿರಬೇಕು, ಮಕ್ಕಳ ಸಾಹಿತ್ಯ ಆಗಿರಬೇಕು ಅದು. ನಾವು ಕೆಲವೊಂದು ಪುಸ್ತಕಗಳನ್ನು ನೋಡ್ತಾ ಇರ್ತೀವಿ, ಅದು ಮಕ್ಕಳ ಮಟ್ಟಕ್ಕಿರಲ್ಲ. ಸಾಹಿತ್ಯ ಏನೋ ತುಂಬಾ ಚೆನ್ನಾಗಿರುತ್ತದೆ, ಆದರೆ ತುಂಬಾ ಡಿಫಿಕಲ್ಟ್, ತುಂಬ ಕಠಿಣಕರವಾಗಿರುತ್ತದೆ. ಹಾಗಾಗಿ ಮಕ್ಕಳಿಗೆ ಅದು ಅರ್ಥ ಆಗುವುದಿಲ್ಲ. ಆದರೆ ನಮ್ಮ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ ಮಕ್ಕಳಿಗೆ ಬಹುಬೇಗನೆ ಅರ್ಥವಾಗುವಂಥ ಒಂದು ಪುಸ್ತಕ ಆಗಿರುತ್ತದೆ. ಹಾಗಾಗಿ ಪುಸ್ತಕಕ್ಕಾಗಿ ಸಂಪರ್ಕಿಸಿ ಅಂತ ಹೇಳ್ತಾ ಇದ್ದೀನಿ. ಲೇಖಕರು ಸಾಹಿತಿ ಅಮೃತೇಶ್ವರಿ ಎಂ ಕಟ್ಟೆಮನಿ, ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ನಾಲ್ಕು. ಪುಸ್ತಕಕ್ಕಾಗಿ ಸಂಪರ್ಕಿಸಿ ಅಂತ ಮತ್ತೊಂದು ಸಲ ನಿಮಗೆ ಈ ಒಂದು ಇದು ಹೇಳ್ತಾ ಇದ್ದೀನಿ. ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ನಾಲ್ಕು. ಮೊಬೈಲ್ ಸಂಖ್ಯೆ nine seven four one six one six nine double five. ಈ ನಂಬರ್ಗೆ ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮ ಕೈ ಸೇರುತ್ತೆ. ಈ ಎರಡೂ ಪುಸ್ತಕವನ್ನು ಇಟ್ಕೊಂಡು ನೀವೇ ನೋಡಿ, ನಿಮ್ಮ ಮಕ್ಕಳ ಅಂಕ ನಿಮಗೆ ಗೊತ್ತಾಗುತ್ತದೆ. ಮಕ್ಕಳ ಅಂಕವನ್ನು ನೋಡಿ ನೀವೇ ಖುಷಿ ಪಡುತ್ತೀರಾ. ಕನ್ನಡದಲ್ಲಿ ನಿಮಗೆ ಮಕ್ಕಳಿಗೆ ನೂರಕ್ಕೂ ಅಂಕ, ಅದು ಯಾವುದೇ ಶಾಲೆಯ ಮಗು ಇರ್ಬೋದು, ಯಾವುದೇ ಮಗು ಇರ್ಬೋದು, ನೂರಕ್ಕೆ ನೂರು ಅಂಕ ಪಕ್ಕಾ ಅಂತ ಮತ್ತೊಂದು ಬಾರಿ ಹೇಳ್ತಾ ಇದ್ದೀನಿ. ಧನ್ಯವಾದಗಳು, thank you. ಹಿಂದೆ ನೀವು ಭೇಟಿ ಕೊಡಿ. ಅಷ್ಟೇ ಅಲ್ಲದೆ ನಾನು ಇನ್ನೊಂದು ಹೇಳ್ತಾ ಇದ್ದೀನಿ, ಏನಂದ್ರೆ ನಮ್ಮ ಆನ್ಲೈನ್ ಕ್ಲಾಸಸ್ ಇರುತ್ತದೆ, ಅದಕ್ಕೆ ತಾವೆಲ್ಲರೂ ಜಾಯಿನ್ ಆಗಿ. ಉಚಿತವಾಗಿ ಫ್ರೀ ಕ್ಲಾಸಸ್ಗಳು ನಡೀತಾ ಇರ್ತವೆ ನಮ್ಮದು ಎಲ್ಲ ಸಬ್ಜೆಕ್ಟಿನಲ್ಲಿ, ಅದಕ್ಕೂ ಕೂಡ ನೀವು ಜಾಯಿನ್ ಆಗ್ಬೋದು ಸ್ಯಾಟರ್ಡೆ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Bye bye, thank you.